Akashvani Mangalore. Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ. ಇಂದಿನ ವಿಷಯ ಆನಂದ ಕುಮಾರಸ್ವಾಮಿಯವರ ಅನುವಾದಿತ ಕೃತಿ ಏಷ್ಯಾದ ಕಲಾ ಸಿದ್ಧಾಂತ. ಪ್ರಸ್ತುತಿ ಜ್ಯೋತಿ ಗುರುಪ್ರಸಾದ್.
ಭಾರತೀಯ ನವೋದಯದ ಹಿನ್ನೆಲೆಯಲ್ಲಿರುವ ಪ್ರಮುಖ ಚಿಂತಕರಲ್ಲಿ ಆನಂದ ಕುಮಾರಸ್ವಾಮಿಯವರು ಒಬ್ಬರು. ಶ್ರೀಲಂಕಾ ಸಂಜಾತರಾದ ಇವರು ತಮ್ಮ ಅತ್ಯುತ್ತಮ ಕೃತಿಗಳನ್ನು ರಚಿಸಿದ್ದು ಪಶ್ಚಿಮದಲ್ಲಿ. ಇವರು ಇಪ್ಪತ್ತನೇ ಶತಮಾನ ಕಂಡ ಕಲಾಮೀಮಾಂಸಕರಲ್ಲಿ ವಿಶಿಷ್ಟ ವ್ಯಕ್ತಿತ್ವ ಪಡೆದವರು. ಪಾಶ್ಚಾತ್ಯ ನಾಗರಿಕತೆಗೆ ಮುಖಾಮುಖಿಯಾಗಿ ಪೌರಾತ್ಯ ಸಂಸ್ಕೃತಿಯ ಸಾಧನೆಗಳನ್ನು, ಅದರಲ್ಲೂ ಭಾರತೀಯ ಸಂಸ್ಕೃತಿಯ ಆಧ್ಯಾತ್ಮಿಕ ವಿಶಿಷ್ಟತೆಯನ್ನು ಎತ್ತಿ ಹಿಡಿದವರು. ಪ್ರಸ್ತುತ ಕೃತಿಯಲ್ಲಿ ಆನಂದ ಕುಮಾರಸ್ವಾಮಿಯವರ ಒಂದು ಪ್ರಮುಖ ಕೃತಿಯಾದ ಏಷ್ಯಾದ ಕಲಾ ಸಿದ್ಧಾಂತದ ಅನುವಾದ ಮತ್ತು ಚರ್ಚೆ ಇದೆ. ಶ್ರೀ ಕೆ ಎಸ್ ಶ್ರೀನಿವಾಸಮೂರ್ತಿಯವರು ಕರ್ನಾಟಕದ ಗಂಭೀರ ಕಲಾಚಿಂತಕ. ಈ ವಿಷಯದಲ್ಲಿ ಅನೇಕ ಕೃತಿಗಳನ್ನು ಪ್ರಕಟಿಸಿದ್ದು ಕಲಾಸಕ್ತರ ಗಮನ ಸೆಳೆದಿದ್ದಾರೆ. ಈ ಕೃತಿಯು ಸಾವಿರದ ಒಂಬೈನೂರ ತೊಂಬತ್ತೈದನೇ ಇಸವಿಯಲ್ಲಿ ಹೆಗ್ಗೋಡಿನ ಅಕ್ಷರ ಪ್ರಕಾಶನದಿಂದ ಪ್ರಕಟಗೊಂಡಿರುವ ಅಕ್ಷರ ಚಿಂತನ ಮಾಲಿಕೆಯಡಿಯ ಒಂದು ಕೃತಿಯಾಗಿದೆ. ದಿವಂಗತ ಡಾಕ್ಟರ್ ಡಿ ಆರ್ ನಾಗರಾಜ್ ಅವರು ಈ ಮಾಲಿಕೆಯ ಸಂಪಾದಕರು. ಕನ್ನಡಿಯೋ ದೀಪವೋ ಆಗದ ಚಿಂತನೆಗಳು ನಿರುಪಯುಕ್ತ ಎಂಬುದು ಅಕ್ಷರ ಚಿಂತನ ಮಾಲಿಕೆಯ ಭರತವಾಕ್ಯ. ಈ ಕೃತಿ ಅಡಕಗೊಂಡಿರುವ ಸೃಜನಶೀಲತೆಯ ಆಯಾಮದ ಒಳನೋಟದ ನಕ್ಷೆ ಹೀಗಿದೆ. ಸತ್ತ ಋಷಿಯೊಬ್ಬನು ಬರೆದ ಪುಸ್ತಕಗಳನ್ನು ಒಬ್ಬ ಕುಲೀನ ವ್ಯಕ್ತಿಯು ಓದುತ್ತಿರುತ್ತಾನೆ. ಗಾಲಿಗಳ ತಯಾರಕನೊಬ್ಬನಿಗೆ ಈ ಕ್ರಿಯೆಯು ಹಾಸ್ಯಾಸ್ಪದವಾಗಿ ಕಾಣುತ್ತದೆ. ಇದನ್ನು ಅವನು ಟೀಕಿಸಿದರೂ ತನ್ನ ದುಡುಕನ್ನು ಹೀಗೆ ಸಮರ್ಥಿಸಿಕೊಳ್ಳುತ್ತಾನೆ: ನಾನು ನಿಮ್ಮ ವಿನಮ್ರ ಅಡಿಯಾಳು, ಆದರೆ ಈ ಸಂದರ್ಭವನ್ನು ನನಗೆ ಗೊತ್ತಿರುವ ಕಲೆಯ ಮೂಲಕವೇ ಅರ್ಥ ಮಾಡಿಕೊಳ್ಳಬೇಕು. ಒಂದು ಗಾಲಿಯನ್ನು ತಯಾರಿಸುವಾಗ ಅತ್ಯಂತ ನಯವಾಗಿ ಕೆಲಸ ಮಾಡುವುದು ಸುಲಭ, ಆದರೆ ಅದರಿಂದ ಆ ಗಾಲಿಯು ಗಟ್ಟಿಮುಟ್ಟಾಗುವುದಿಲ್ಲ. ನಾನೇನಾದರೂ ಆತುರಪಟ್ಟರೆ ನನ್ನ ಕೆಲಸ ಇನ್ನಷ್ಟು ಕಷ್ಟಕರವಾಗುವುದರ ಜೊತೆಗೆ ಗಾಲಿಯ ವಿವಿಧ ಭಾಗಗಳೂ ಹೊಂದುವುದಿಲ್ಲ. ನನ್ನ ಕೈಗಳ ಚಲನೆಯು ಹೆಚ್ಚು ಹೆಚ್ಚು ನಯವೂ ಆಗದೆ ಹೆಚ್ಚು ಕಾತುರಕ್ಕೂ ಒಳಗಾಗದೆ ಇದ್ದಾಗಲೇ ಮನಸ್ಸಿನಲ್ಲಿರುವ ವಿಚಾರವನ್ನು ಅಭಿವ್ಯಕ್ತಿ ಮಾಡುವುದು ಸಾಧ್ಯ. ಆದರೂ ಈ ಪ್ರತಿಕ್ರಿಯೆಯನ್ನು ಮಾತಿನ ಮೂಲಕ ವಿವರಿಸಲಾರೆ. ಇಲ್ಲೊಂದು ಅನನ್ಯ ಕೌಶಲವೇ ಇದೆ. ಈ ಕೌಶಲವನ್ನು ನಾನು ನನ್ನ ಮಗನಿಗೂ ಹೇಳಿಕೊಡಲಾರೆ, ಹಾಗೆಯೇ ಅವನೂ ಇದನ್ನು ನನ್ನಿಂದ ಕಲಿಯಲಾರ. ಇದು ಈ ಕೃತಿಯ ಎಂಟನೇ ಪುಟದಲ್ಲಿರುವ ಆನಂದ ಕುಮಾರಸ್ವಾಮಿಯವರ ಏಷ್ಯಾದ ಕಲಾ ಸಿದ್ಧಾಂತದ ಅನುವಾದ. ಕಲೆ ಮತ್ತು ಬದುಕನ್ನು ದಿನನಿತ್ಯದ ನಡಾವಳಿಗಳ ನಡುವೆ ಆನಂದ ಕುಮಾರಸ್ವಾಮಿಯವರು ಅವಿನಾಭಾವ ಸಂಬಂಧದಿಂದ ನೋಡುತ್ತಾರೆ. ಎರಡೂ ಅವರ ಪ್ರಕಾರ ಒಂದು ಬಗೆಯ ಅಭಿವ್ಯಕ್ತಿ ಮಾಧ್ಯಮಗಳೇ, ಭಾಷೆಗಳೇ ಆಗಿವೆ. ಅಂದರೆ ಅವು ಪ್ರಾಮಾಣಿಕವೇ ಆಗಿದ್ದರೆ ಆಯಾ ವ್ಯಕ್ತಿ ಅಥವಾ ಜನಾಂಗಕ್ಕೆ ಸಹಜವಾದ ಅನನ್ಯವಾದ ಲಕ್ಷಣ ಮತ್ತು ಕಾಳಜಿಗಳನ್ನೇ ಅಭಿವ್ಯಕ್ತಿ ಮಾಡುತ್ತವೆಂಬುದು ಆನಂದ ಕುಮಾರಸ್ವಾಮಿಯವರ ವಾದ. ಕಲೆ ಎಂಬುದಕ್ಕೆ ಆನಂದ ಕುಮಾರಸ್ವಾಮಿಯವರು ಕೊಡುವ ನಿರ್ದಿಷ್ಟ ಅರ್ಥವನ್ನು ಭಾವನಾತ್ಮಕ ಅನುಭವ ಎನ್ನಬಹುದು. ಈ ಮೂಲಕ ಭಾವನಾತ್ಮಕ ಅನುಭವಕ್ಕೆ ಅವರು ಕೊಡುವ ವಿಶೇಷ ಮಹತ್ವ ನಮಗೆ ಅರ್ಥವಾಗಬೇಕಿದೆ.
ಇದುವರೆಗೆ Krithisampada ಅಪೂರ್ವ ಕೃತಿಗಳ ಸಂಕ್ಷಿಪ್ತ ಪರಿಚಯ ಕೇಳಿದಿರಿ. ಇಂದಿನ ವಿಷಯ ಆನಂದ ಕುಮಾರಸ್ವಾಮಿಯವರ ಅನುವಾದಿತ ಕೃತಿ ಏಷ್ಯಾದ ಕಲಾ ಸಿದ್ಧಾಂತ. ಪ್ರಸ್ತುತಿ ಜ್ಯೋತಿ ಗುರುಪ್ರಸಾದ್. ಕಾರ್ಯಕ್ರಮ ನಿರ್ಮಾಣ ಸೂರ್ಯನಾರಾಯಣ ಭಟ್ ಪಿಎಸ್.